ನೋಡಿ ಇಲ್ಲಿ ಈ ಥರ ಸಾಯಂಕಾಲದ ಒಂದು ಆಲೂಗಡ್ಡೆ ಇದ್ದರೆ ಸಾಕು, ಈ ಥರ ಸ್ನ್ಯಾಕ್ಸ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಒಳಗಡೆ ಎಷ್ಟು ಸ್ಮೂತಾಗಿ, ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ನೋಡಿ ಇಲ್ಲಿ ಚಹಾ ಕುಡಿಬೇಕು, ಟೈಮ್ ಆಗ್ತಾ ಬಂದಿದೆ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ ಇವತ್ತಿಲ್ಲ ಮನೆಯಲ್ಲಿ ಅವಳು. ಹಾಗಾಗಿ ಈಗ ಪೂ ಸ್ನಾನ ಪೂಜೆ ಎಲ್ಲ ಆಗಿದೆ. ಮಳೆ ಅಂತೂ ಬಿಟ್ಟೇ ಇಲ್ಲ, ಮಳೆ ಫುಲ್ ಮಳೆ ಇದೆ. ಪೂಜೆ ಅಂತೂ ಆಗಿದೆ ನೋಡಿ, ಪೂಜೆ ರೆಡಿ ಆಗಿದೆ. ಇಲ್ಲಿ ಚಹಾ ಧನುಷನಿಗೆ ಹಾಕಿಕೊಟ್ಟೆ, ಅವನು ಏನೋ ಮಾಡ್ತಾ ಇದ್ದಾನೆ ಕೆಲಸ. ನಾನೀಗ ಬೆಳಗ್ಗೆ ಅವನಿಗೆ, ಅವನು ನಿನ್ನೆ ಮಾಡಿದ್ದು ಚಪಾತಿ ಇತ್ತು, ಹೊಗೆ ಹಿಡ್ದಿದ್ದೆ, ಅವನಿಗೆ ನೀರಿಟ್ಟಿದ್ದೆ ನೋಡಿ, ಸಿಕ್ಕಾಪಟ್ಟೆ ಹೊಗೆ ಹಿಡಿದ್ಬಿಟ್ಟಿದೆ ಈಗ. ಅವನು ಇಲ್ಲಿ ಅಭ್ಯಾಸ ಮಾಡ್ತಾ ಕೂತಿದ್ದಾನೆ. ಎಂತ ಮಾಡತ್ತೀರಿ? ಇನ್ನೂ ಮುಗ್ದಿಲ್ಲ ನಿಂದು ವರ್ಕ್? ನೋಡಿ ಇಲ್ಲಿ ಇನ್ನೂ ಬರಿತಾನೆ ಇದ್ದಾನೆ ಫ್ರೆಂಡ್ಸ್. ಅದು ಡಿಸ್ಪ್ಲೇ ಹೋಗಿದೆ ಫೋನು, ಪ್ರಯೋಜನ ಇಲ್ಲ, ವರ್ಕ್ ಸಾಗಲ್ಲ ಸ್ವಲ್ಪ. ಅದಕ್ಕೆ ಅದರಲ್ಲಿ ಇದನ್ನು ಮಾಡಿ ಕೊಟ್ಟಿದ್ದೇನೆ ಅವನಿಗೆ. ಯಾಕಂದರೆ ನನ್ನ ಫೋನ್ ಕೊಟ್ಟರೆ ನನಗೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕಾಗಿ ಇಲ್ಲಿ ನಿನ್ನೆ ಮಾಡಿರೋದು ಸ್ವಲ್ಪ ಚಪಾತಿದ್ದು, ಅದಕ್ಕಾಗಿ ಧನುಷ ಈಗ ಚಹಾ ಚಪಾತಿ ತಿಂದ. ಇನ್ನೂ ಎರಡು ಮೂರು ಚಪಾತಿ ಇದೆ ನೈಟ್ ಮಾಡಿರೋದು. ನೋಡಿ ಕಿಟಕಿ ತೆಗ್ದೇ ಇಲ್ಲ. ಯಪ್ಪ ದೇವ್ರೆ, ಹೊಲಸಲ್ಲೆಲ್ಲ ಹತ್ಬಿಡುತ್ತೆ. ಮಳೆ ಅಂತೂ ಫುಲ್ ಇದೆ ಇವತ್ತು, ಬೆಳಗ್ಗೆಯಿಂದ ಮಳೆನೇ ಬಿಟ್ಟಿಲ್ಲ, ಫುಲ್ಲು ಮಳೆ ಇದೆ. ಧನುಷ್ ಈಗ ಎದ್ದಿದ್ದಾನೆ ಲೇಟ್ ಮಾಡಿ. ಅಯ್ಯಪ್ಪ ಹೊಗೆ ಎಷ್ಟು ಹಿಡ್ದದೆ ನೋಡಿ, ಫುಲ್ ಮಳೆ. ಈಗ ಒಂಚೂರು ಬಿಟ್ಟಿದೆ. ಯಜಮಾನ್ರು ಹೊರಗೆ ಹೋಗ್ತೀನಿ ಅಂತ ಹೋದರು. ದೀಪ ಇಲ್ಲೇ ಇಟ್ಟಿದ್ದೇನೆ, ತುಳಸಿದು ಊದಿನ ಕಡ್ಡಿ ಇಲ್ಲೇ ಹಚ್ಚಿರ್ತೇನೆ ಮೇಲೆ. ನಾವು ಉರಿ ಹಚ್ತಿಲ್ಲ, ಇವೆಲ್ಲ ಕಪ್ಪಾಗಿಬಿಡ್ತಾವೆ. ಮೊನ್ನೆ ತೊಳೆದಿದ್ದು ನೋಡಿ, ಅದು ಹೊಗೆಗೆ ಈ ಥರ ಹೊಗೆ ಹಿಡಿದ್ಬಿಟ್ರೆ ನೋಡಿ ಇಲ್ಲಿ ಹೊಗೆ ಯಾವ ಥರ ಹಿಡಿದಿದೆ. ನಾನು ಐದು ಗಂಟೆಗೆ ಎದ್ದು ನೀರಿಟ್ಟಿರ್ತೀನಿ ಒಲೆಯಲ್ಲಿ. ಧನುಷ ಬೇಗ ಎದ್ದರೆ ಬೇಗ ಆಗುತ್ತೆ, ಅವನು ಲೇಟ್ ಮಾಡಿ ಎದ್ದು ಬಿಡ್ತಾನೆ. ಅವು ಈಗ ಬೆಂಕಿ ಇರುತ್ತಲ್ಲ ಅಂಥೇಳಿ ಚಿಪ್ ಹಾಕಂದರೆ ಅದು ಈ ಥರ ಆಗ್ತಾಯಿದೆ. ಈಗ ಚಹಾ ಕುಡಿದು ನಾನು ಬಟ್ಟೆ ತೊಳಿತೀನಿ ಮೊದಲಿಗೆ. ಬಟ್ಟೆ ತೊಳೆದು ಹಾಕಿ ಇಲ್ಲೊಂದಿಷ್ಟು ಪಾತ್ರೆ ಇದಾವೆ, ಪಾತ್ರೆ ತೊಳೆದು ಅವ್ನು ಹೇಗಿದ್ರು ಚಹಾ ಚಪಾತಿ ತಿಂದಿದ್ದಾನೆ, ಏನಾದರೂ ರೆಸಿಪಿನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಏನಾದರೂ ರೆಸಿಪಿ ಮಾಡ್ತೀನಿ, ರೆಸಿಪಿ ಇಲ್ಲ ನನಗೆ ಹಾಕಲಿಕ್ಕೆ. ಮತ್ತು ಅವನಿಗೆ ಸ್ವಲ್ಪ ಏನಾದರೂ ಹಾಕಿ ಕೊಡಲಿಕ್ಕಾಗತ್ತೆ ಡಬ್ಬಿಗೆ. ಇನ್ನೇನು ಕೂಡಲೇ ಮತ್ತೆ ಬನ್ನ ಬಂದೇ ಬರ್ತಾನೆ ಅವನು.
ಇದಕ್ಕೆ ಯಾವುದಕ್ಕೆ ಅಂದರೆ ಸದ್ಯ ನವರಾತ್ರಿ ರಜೆ ಸಿಗುತ್ತಲ್ಲ ಫ್ರೆಂಡ್ಸ್. ನೀರು ಕೂಡ ಬಂದಿಲ್ಲ ಇವತ್ತು ನಮಗೆ. ಮೂರು ದಿನನೇ ಆಯಿತು ನೀರು ಬಂದಿಲ್ಲ. ಮತ್ತೆ ಲೈಟ್ ತೆಗಿತೀನಿ, ಲೈಟ್ ಇಲ್ಲದೆ ಏನು ಕೆಲಸ ಆಗಲ್ಲ. ಈಗ ಲೈಟ್ ಬೇಕು ಮೇನಾಗಿ. ಚಹಾ ಕುಡಿದು ಬಟ್ಟೆ ತೊಳೆದು ಹಾಕಿ ಅಷ್ಟು ಪಾತ್ರೆ ತೊಳೆದು ಬೇಗ ಬೇಗ ರೆಸಿಪಿ ಮಾಡ್ಕೊತೀನಿ. ಏನಾದರೂ ಚಹಾ ತೊಗೊಂಡು ಸುಮ್ಮನೆ ಹುಡುಕಬೇಕು ರೆಸಿಪಿಗೆ ಏನಿದೆಯೋ ಏನಿಲ್ವೋ ಅಂಥೇಳಿ ಏನಾದರೂ ಒಂದು ಮಾಡ್ತೀನಿ. ಅವನು ತಿನ್ನಲಿಕ್ಕಾಗತ್ತೆ, ಹಾಗೆ ನಮಗೂ ಕೂಡ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ ಪ್ಲೀಸ್ ನಮ್ಮ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಒಂದೇ ಒಂದು ಆಲೂಗಡ್ಡೆ ಇದ್ದರೆ ಸಾಕು, ಈ ಥರ ಸ್ನ್ಯಾಕ್ಸನ್ನು ನಾವು ಮನೆಯಲ್ಲೇ ಮಾಡ್ಬೋದು. ತುಂಬ ಗರಿ ಗರಿಯಾಗಿ ಒಳಗಡೆ ಅಂತೂ ಸಾಫ್ಟಾಗಿ ಸಖತ್ತಾಗಿ ಬಂದಿದ್ದಾವೆ. ನೋಡಿ, ಒಂದು ಆಲೂಗಡ್ಡೆಗೆ ಒಂಬತ್ತು ಇಲ್ಲಿ ಸ್ನ್ಯಾಕ್ಸನ್ನು ಆಗಿದೆ ನನಗೆ, ಸಖತ್ತಾಗಿ ಆಗಿದೆ. ನೋಡಿ, ಈಗ ತಿರುಗಿಸಿ ಹಾಕ್ತೀನಿ. ಸ್ವಲ್ಪ ಸ್ಲೋ ಉರಿಯಲ್ಲಿ ಬೇಯಿಸ್ಕೋಬೇಕಾಗತ್ತೆ ನಾವು, ಯಾಕಂದರೆ ಒಳಗಡೆ ಎಲ್ಲ ಹಸಿಯಾಗಿ ಉಳಿಬಾರ್ದು ನಮಗೆ. ಅದಕ್ಕಾಗಿ ನೋಡಿ ಈ ಥರ ಈಗ ಎಲ್ಲವನ್ನು ನಾನಿಲ್ಲಿ ತಿರುಗಿಸಿ ಹಾಕಿದ್ದೀನಿ. ಇನ್ನೂ ಈ ಈ ಕಡೆಯೂ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಬ್ರೌನ್ ಕಲರ್ ಬರಬೇಕು ಚೆನ್ನಾಗಿ. ನೋಡಿ, ಈಗ ಈ ಥರ ಬರ್ತಾ ಬರಲಿ. ಇಲ್ಲಿ ಏನೇನು ಮಾಡ್ತಾಯಿದ್ದಾರೆ ನೋಡೋಣ. ಅಲ್ಲ ರೀ, ಏನು ಮಾಡಾಕ್ತೀರಿ? ಪ್ಯಾಕ ನೋಡಿ, ಇವತ್ತು ಹೋಗ್ತಾನೋ ನಾಳೆ ಹೋಗ್ತಾನೋ ಒಂದು ಗೊತ್ತಿಲ್ಲ. ದಿನ ಪ್ಯಾಕ್ ಮಾಡ್ತಾನೇ ಇದ್ದಾನೆ ಅವನು. ಅಲ್ಲ, ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದಾನೆ ಅವನು. ಹೋಮ್ವರ್ಕ್ ಇನ್ನೂ ಉಂಟು ಅವನದ್ದು. ಯಜಮಾನ್ರು ಹೊಂಟ್ರೇನ್ರಿ? ಇಲ್ಲಿ ಯಜಮಾನ್ರು ಹೊಂಟ್ರು. ನೋಡಿ, ಇಷ್ಟೊಂದು ಮಳೆ ಹತ್ತಿದೆ. ಇಂಥ ಮಳೆಯಲ್ಲಿ ಕೆಲಸನೂ ಇಲ್ಲ. ಯಾರಾದರೂ ಹೇಳ್ತಾರೇನೋ ಅಂತೇಳಿ ಹೋಗ್ತಾ ಇದ್ದಾರೆ. ಕೆಲಸ ಈಗ ಮಳೆ ಅಂದರೆ ಕಮ್ಮಿ ಇರುತ್ತೆ. ಒಬ್ರು ಅಮ್ಮಾರು ಕಾಲ್ ಮಾಡಿದರು, ಅದಕ್ಕಾಗಿ ಹೋಗ್ತೇನೆ, ಮತ್ತು ಯಾರಾದರೂ ಕಾಲ್ ಮಾಡ್ತಾರೆ ಅಂಥೇಳಿ ಹೋಗಿದ್ದಾರೆ. ಈ ಥರ ಮಳೆ ಇದೆ. ಮಳೆಯಲ್ಲಿ ಏನು ಕೆಲಸ ಮಾಡೋದಕ್ಕೂ ಆಗಲ್ಲ. ಇನ್ನು ಬಟ್ಟೆ ತೊಳಿಬೇಕು ನಾನು. ಅದೆಲ್ಲ ನಿನ್ನಿದೇ ಇದೆ. ಇನ್ನು ಇದಷ್ಟು ಸ್ನ್ಯಾಕ್ಸನ್ನು ಮಾಡ್ತೀನಿ. ಇದಷ್ಟು ಆಯಿತು. ಎತ್ತಿ ಪಾತ್ರೆ ಎಲ್ಲ ತೊಳೆದು ಇದನ್ನು ಮಾಡ್ತೀನಿ. ನೋಡಿ, ಸ್ಲೋ ಉರಿಯಲ್ಲಿ ಇಟ್ಟು ಕರೆದಾಗ ತುಂಬ ಚೆನ್ನಾಗಿ. ನಾನು ಫುಲ್ ಸ್ಲೋ ಅಲ್ಲೇ ಮೊದಲಿಗೆ ಕರ್ಕೋತೀನಿ, ಆಮೇಲೆ ಹೈ ಫ್ಲೇಮ್ ಇಡ್ತೇನೆ. ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಅದು ಕರೀತದೆ. ಕರೆದ ನಂತರ ಹೈ ಫ್ಲೇಮಲ್ಲಿಟ್ಟರೆ ಬ್ರೌನ್ ಕಲರ್ ಬಂದುಬಿಡುತ್ತೆ. ಈ ಕಲರ್ ನೋಡಿ. ಈಗ ಇದನ್ನ ನೋಡಿ, ಇಲ್ಲಿ ಸ್ನ್ಯಾಕ್ಸ್ ಅಂತೂ ರೆಡಿ ಆಯಿತು. ಕತ್ಲೆ ಕತ್ಲೆ ಇದೆ, ಲೈಟ್ ಹಾಕನ ನೋಡಿ. ಈ ಥರ ಆಗಿದೆ ಸ್ನ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ತಗೋ ಧನುಷ್, ತಗೋ ತಟ್ಟೆ, ತಗೋ ತಟ್ಟೆ. ಹೇಗೆ ಬಂದಿದೆ ಅಂತ ಹೇಳಿ ನೋಡು.
ಚೆನ್ನಾಗಿದೆ, ಟೇಸ್ಟ್ ಆಗಿದೆ ಫ್ರೆಂಡ್ಸ್.
ಹ್ಮ್. ಸೂಪರ್.
ಒಂದು ಆಲೂಗಡ್ಡೆಯಲ್ಲಿ ನನಗೆ ಒಂಬತ್ತು ಸ್ನ್ಯಾಕ್ಸನ್ನು ಮಾಡಿದ್ದೆ. ಒಂಬತ್ತರಲ್ಲಿ ನನ್ನ ಮಗ ಒಂದು ಆಗಲೇ ಫ್ರೈ ಮಾಡೋಗ್ಲೇ ತಿಂದು ಬಿಟ್ಟಿದ್ದ. ಈಗ ಮತ್ತೆ ಪ್ಲೇಟ್ ಹಿಡ್ಕೊಂಡಿದ್ದಾನೆ. ಆ ಮಳೆ ಅಂತೂ ಮುಗಿಸ್ಬಿಟ್ಟಿದೆ ನೋಡಿ, ಮಳೆ ಫುಲ್ಲು ಬರ್ತಾ ಇದೆ. ನಮ್ಮ ಯಜಮಾನ್ರಿಂತ ಅದರಲ್ಲಿ ಮತ್ತೆ ಪಾಪ ಹೋಗಿದ್ದಾರೆ. ಅಲ್ಲಿ ಅಂತೂ ಫುಲ್ ನೀರು ನಿಂತ್ಬಿಟ್ಟಿದೆ ನೋಡಿ. ಇದರಲ್ಲಿ ಏನು ಕೆಲಸ ಮಾಡೋದು? ಕೆಲಸ ಮಾಡದೇ ಇದ್ರೆ ಇದು ಇಲ್ಲ, ಏನು ಮಾಡಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಇವಷ್ಟು ಬಟ್ಟೆ ಧನುಷ್ ಹೊರ ಅಲ್ಲಿ ಹಾಕಬೇಕು ನೋಡಿ. ಇವೆಲ್ಲ ಈಗ ಬಟ್ಟೆ ಹಾಕಬೇಕು. ನಾನು ಬಟ್ಟೆ ತೊಳಿತೇನೆ ತೊಳಿತೇನೆ ಅಂತ ಅವಾಗ್ಲಿಂದ ಅಂತಾನೆ ಇದ್ದೀನಿ, ಆದ್ರೆ ತೊಳೆದೇ ಇಲ್ಲ, ಇನ್ನೂ ಟೈಮೇ ಸಿಗ್ತಾ ಇಲ್ಲ ಫ್ರೆಂಡ್ಸ. ಈಗ ಬಟ್ಟೆ ತೊಳಿತೇನೆ. ಮತ್ತೆ ಇಲ್ಲಿ ನಾನು ಎರಡು ಆಲೂಗಡ್ಡೆನ ತೊಗೊಂಡಿದ್ದೀನಿ ಇದನ್ನ ಸ್ನ್ಯಾಕ್ಸ್ ಮಾಡಲಿಕ್ಕೆ. ಇದನ್ನ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನೀಗ ನಾನು ಮ್ಯಾಶ್ ಮಾಡ್ಕೋತೀನಿ. ಇದನ್ನೆಲ್ಲವನ್ನು ಈಗ ಇದರಿಂದ ಈ ಥರ ನೋಡಿ, ಸುಡ್ತಿರತ್ತಲ್ಲ, ಅದಕ್ಕಾಗಿ ಈ ಥರ ಎಲ್ಲ ಇದರಿಂದ ಪುಡಿ ಮಾಡಬೇಕಾಗತ್ತೆ ನೋಡಿ. ಇದಕ್ಕೆ ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಉಪಯೋಗಿಸ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಈಗ ಮಿಕ್ಸ್ ಮಾಡ್ತೇನೆ. ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟು. ಕಾರ್ನ್ಫ್ಲವರ್ ಹಿಟ್ಟಿಲ್ಲ ಅನ್ನೋರು ನೀವು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಬೋದು ನೋಡಿ, ಎರಡು ಟೇಬಲ್ ಸ್ಪೂನಷ್ಟು. ಈಗ ಇದನ್ನು ಇದಕ್ಕೆ ನೀರದು ಏನು ಹಾಕೊಳ್ಳಿಕ್ಕೆ ಹೋಗಬೇಡಿ, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಿದರೆ ಇದು ಆಗುತ್ತೆ ನೋಡಿ. ಈ ಥರ ಇದನ್ನು ಚೆನ್ನಾಗಿ ನಾವು ಕೈಯಿಂದ ಸ್ವಲ್ಪ ಹೆಚ್ಚಿಗೆ ಮಾಡಬೇಕಾಗತ್ತೆ ನೋಡಿ. ಇಷ್ಟು ಗಟ್ಟಿಯಾಗಿ ನಾದ್ಕೊಂಡಿದ್ದೇನೆ. ನೀರೆಲ್ಲ ಹಚ್ಲಿಕ್ಕೆ ಹೋಗಬೇಡಿ ನೋಡಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ತೆಗೆಸ್ಕೊಂಡು ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ನಾವು ಇದನ್ನು ಉಂಡೆಯನ್ನಾಗಿ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಸೈಜಲ್ಲಿ ಉಂಡೆ ಮಾಡಿ ಇಟ್ಕೊಳ್ಳಿ. ಎಲ್ಲವನ್ನು ಇದೇ ಸೈಜಲ್ಲಿ ಚೆನ್ನಾಗಿ ನೋಡಿ ಈ ಥರ ನಾನು ಮಾಡಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಎಲ್ಲ ನೋಡಿ. ಈ ಥರ ನಾನೀಗ ರೆಡಿ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಈಗ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕೋತೇನೆ ನೋಡಿ. ಇಲ್ಲಿ ಸಾಕು ಇಷ್ಟು ಕಾರ್ನ್ಫ್ಲವರ್ ಹಿಟ್ಟು ನೋಡಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಗಂಟಿಲ್ಲದ ಹಾಗೆ ಕಲಸ್ಕೋಬೇಕು. ಇದೇನು ಗಂಟು ಉಳಿಯಲ್ಲ ನೋಡಿ. ಈ ಥರ ಈಗ ಕಲಸಿ ಎತ್ತಿ ಇಟ್ಕೋತೇನೆ ಇದನ್ನು ನಾನು.
ನೋಡಿ, ಈಗ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಮೆಕ್ಕೆಜೋಳದ್ದು ನಮಗೆ ಸ್ವೀಟ್ ಕಾರ್ನ್ದು ಇದು ಸಿಗುತ್ತೆ, ಸ್ನ್ಯಾಕ್ಸ್ ಎಲ್ಲ ಮಾಡ್ತೀವಿ ನೋಡಿ ಅದನ್ನು. ಅದನ್ನೀಗ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಇದನ್ನು ಡ್ರೈ ಮಾಡ್ಕೊಂಡ್ಬಿಡ್ತೇನೆ. ನಿಮಗೆ ಏನಾದರೂ ರಸ್ಕ್ ಪೌಡರ್ ಸಿಕ್ಕರೆ ಅದನ್ನು ಕೂಡ ಬ್ರೆಡ್ ಕ್ರಮ್ಸ್ ಇರುತ್ತಲ್ಲ, ಅದನ್ನು ಸಹ ತಗೋಬೋದು. ನಾನಿಲ್ಲಿ ಇದನ್ನು ತೊಗೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಈ ಥರ ಈಗ ಪುಡಿ ಮಾಡಿ ಇದನ್ನು ಎತ್ತಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಒಂದನ್ನು ಮಾಡಿಟ್ಟಿರುವಂಥ ಸ್ನ್ಯಾಕ್ಸ ತಗೊಂಡು ಇದ್ರ ಮೇಲೆ ಇಟ್ಕೋತೇನೆ, ಎದ್ದು ಎದ್ದು ಬಿಡ್ತೇನೆ. ಈಗ ಸ್ವೀಟ್ ಇದೇನು ನಾವು ಕಾರ್ನ್ ಹಿಟ್ಟನ್ನು ಮಾಡಿದ್ದೀವಲ್ಲ ಅದ್ರ ಮೇಲೆ ನೋಡಿ, ಅಂದರೆ ನಮಗೆ ಸ್ಟಫಿಂಗ್ ಕೂತ್ಕೊಳ್ಳುತ್ತೆ. ಈಗ ಇಲ್ಲಿ ಈ ಥರ ಮಾಡಬೇಕಾಗತ್ತೆ ನೋಡಿ, ಇದು ಇದಕ್ಕೆ ಅಂಟತ್ತೆ ನಮಗೆ. ಈ ಥರ ಅಂಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಸ್ನ್ಯಾಕ್ಸ್ ಅಂಥೇಳಿ. ನೋಡಿ, ಈ ಥರ ರೆಡಿಯಾಗಿದೆ. ಇದೇ ಥರ ಈಗ ಎಲ್ಲವನ್ನು ನಾನು ಮಾಡಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಈ ಥರ ಈಗ ರೆಡಿ ಮಾಡಿ ಎತ್ತಿಟ್ಟಿದ್ದೇನೆ ನಾನು ಎಲ್ಲವನ್ನೀಗ. ನೋಡಿ, ಇಲ್ಲಿ ಎಣ್ಣೆ ಕೂಡ ಆಲ್ರೆಡಿ ಕಾಯ್ಲಿಕ್ಕಿಟ್ಟಿದ್ದೆ. ಇಲ್ಲಿ ಮಾಡಿಟ್ಟಿರುವಂಥ ಸ್ನ್ಯಾಕ್ಸ್ಗಳನ್ನು ಒಂದೊಂದಾಗಿ ಇದರೊಳಗಡೆ ಹಾಕ್ತಾ ಬರ್ತೇನೆ. ನಾವು ಕಾರ್ನ್ಫ್ಲವರ್ ಹಿಟ್ಟು ಹಾಕಿರೋದ್ರಿಂದ ಅಷ್ಟೊಂದೇನು ಬಿಟ್ಕೊಳ್ಳಲ್ಲ, ಅವು ಚೆನ್ನಾಗಿ ಇರ್ತವೆ. ನೋಡಿ, ಇಲ್ಲಿ ಸ್ವಲ್ಪ ಸ್ಲೋ ಉರಿಯಲ್ಲೇನೆ ನಾವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ನೋಡಿ, ಈಗ ಒಂದು ನಿಮಿಷ ಆದಮೇಲೆ ಈ ಕಡೆನೂ ತಿರುಗಿಸಿ ಹಾಕ್ತೇನೆ. ಒಳಗಡೆ ಕೂಡ ಚೆನ್ನಾಗಿ ಫ್ರೈ ಆಗಬೇಕಿದು, ಯಾಕಂದರೆ ಕಾರ್ನ್ಫ್ಲವರ್ ಹಿಟ್ಟೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ ಮೊದಲಿಗೆ, ನಂತರ ನೀವು ಹೈ ಫ್ಲೇಮನ್ನು ಇಟ್ಕೊಳ್ಳಿ. ನೋಡಿ, ಈ ಕಡೆನೂ ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಇಲ್ಲಿಗ ಎರಡು ಸೈಡು ಚೆನ್ನಾಗಿ ಬೆಂದಿದ ಕರ್ದಿದ ಎಣ್ಣೆಯಲ್ಲಿ ನಾನು ಒಂದೊಂದಾಗಿ ಸ್ನ್ಯಾಕ್ಸ್ನ ತಗೋತೇನೆ. ನೋಡಿ, ಒಂದೊಂದಾಗಿ ಈಗ ಎಣ್ಣೆ ಎಲ್ಲ ಬಸ್ಕೊಂಡು ಈ ಥರ ನೀವು ತಕೊಂಬಿಡಿ. ನೋಡಿ, ಎಣ್ಣೆ ನಾನಿಲ್ಲಿ ಟಿಶ್ಯೂ ಪೇಪರನ್ನು ಹಾಕಿದ್ದೇನೆ, ಯಾಕೆ ಅಂದರೆ ಎಣ್ಣೆ ಏನಾದರೂ ಉಳಿದಿದ್ರೆ ಹೀರ್ಕೊಂಡ್ಬಿಡುತ್ತೆ ಅಂಥೇಳಿ. ನೋಡಿ, ಉಳಿದಿರುವಂಥ ಸ್ನ್ಯಾಕ್ಸನ್ನು ಮಾಡ್ತೇನೆ ಈಗ. ನೋಡಿ, ಇಲ್ಲಿ ಈ ಥರ ಸಾಯಂಕಾಲದ ಒಂದು ಆಲೂಗಡ್ಡೆ ಇದ್ದರೆ ಸಾಕು, ಈ ಥರ ಸ್ನ್ಯಾಕ್ಸ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿದೆ. ನೋಡಿ, ಒಳಗಡೆ ಎಷ್ಟು ಸ್ಮೂತಾಗಿ ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಧನುಷ ಶಾಲೆಗೆ ಹೊರಟ. ಏನಪ್ಪ ರೆಡಿ ಅದಿ? ಹಾಂ, ಹೊರಟೆ ಹಂಗಾರ. ತಗೋತಿರ್ತವ್ರಿ, ಇಲ್ಲ ಅಂದ್ರೆ ಬಿಡ್ರಿ. ಬಾಯ್ ಧನುಷ, ಬಾಯ್ ಬಾಯ್, ಹುಷಾರಾ.
ನೋಡಿ, ಮಗ ಶಾಲೆಗೆ ಹೊರಟ. ನಾನು ಹೋಗಲಿಲ್ಲ, ಮಳೆ ಭಾಳ ಇದೆ. ಅದಕ್ಕಾಗಿ ಮಳೆ ಭಾಳ ಇದೆ ಅಂಥೇಳಿ ನಾನು ಹೋಗಲಿಲ್ಲ ಫ್ರೆಂಡ್ಸ. ಮಳೆ ಫುಲ್ಲು ಮಳೆ ನೋಡಿ ಯಾವ ಥರ ಇದೆ ಮಳೆ ಇಲ್ಲಿ. ಅದಕ್ಕಾಗಿ ಮಳೆ ಇದೆ, ಅವನು ಒಬ್ಬನೇ ಹೋಗಲಿ ಅಂಥೇಳಿ ಅದಕ್ಕೆ ಅವ್ರ ಅಪ್ಪ ಮಗ ಹೋದರು. ನಾನು ಮನೆಯಲ್ಲೇ ಇದ್ದೀನಿ ಈಗ. ನೋಡಿ, ದುಬೈಯಿಂದ ನಮಗೆ ಗಿಫ್ಟ್ ಬಂದಿದೆ. ನೋಡಿ, ಇಲ್ಲಿ ಡೇಟ್ಸ್ ಬಂದಿದೆ. ಮತ್ತು ಇದು ಬಾದಾಮಿ ನೋಡಿ ಅಲ್ಲಿದೆ ಇದೆ. ಏನಂತೇಳಿ ಗೊತ್ತಾಗ್ತಿರ್ಬೋದು, ನನಗಂತೂ ಇದರಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ಇಲ್ಲಿ ದುಬೈ ಅಕ್ಷರ ಎಲ್ಲ ಇದೆ, ಹಾಗೆ ಮತ್ತು ಇಲ್ಲಿ ಮೇಲ್ಗಡೆ ಇಂಗ್ಲೀಷ್ ಕೂಡ ಇದೆ, ಗೊತ್ತಾಗ್ತಾ ಇಲ್ಲ. ಇದು ಒಂದು ಕೆ ಜಿ ಇದೆ, ಅರ್ಧ ಕೆ ಜಿ ಇದೆ, ಮತ್ತು ಹಾಗೆ ಒಂದು ಪೌಡರ್ ಡಬ್ಬಿ, ಮತ್ತು ಇದು ಡೇಟ್ಸ್ ಇಷ್ಟು ಕೊಟ್ಟು ಕಳಿಸಿದ್ದಾರೆ. ದುಬೈಯಿಂದ ಬಂದಿದ್ದಾರೆ ಈಗ. ನೋಡಿ ಹೇಗಿದೆ, ಹೋಗಿ ತೊಗೊಂಬಂದ್ರಿ. ನೋಡಿ ತೊಗೊಂಬಂದು ಕೂತಿದ್ದಾರೆ ಇಲ್ಲಿ. ನೋಡಿ ಇಲ್ಲಿ ಸೊಪ್ಪು ತೊಗೊಂಬಂದಿದ್ದಾರೆ ಯಜಮಾನ್ರು. ಸೊಪ್ಪು ನೋಡಿದರೆ ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಬೆಳೆದು ಬಿಟ್ಟಿದೆ ಅನಿಸುತ್ತಾ ಇದೆ ನನಗೆ. ಈ ಮಳೆಗಂತೂ ಕಿಚಿ ಕಿಚಿ ಅಂತ ಇದೆ ಸೊಪ್ಪು. ಸ್ವಲ್ಪ ಪುದೀನ ತಂದಿದ್ದಾರೆ, ಪುದೀನ ಬೇಕಿತ್ತು. ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿದೆ. ಕಟ್ಟು ಬಿಚ್ಚಿದ ಮೇಲೆ ಹೇಗಿದೆ ಗೊತ್ತಿಲ್ಲ. ಮಣ್ಣು ನೋಡಿ, ಮಳೆ ಅಲ್ಲ, ಸಿಕ್ಕಾಪಟ್ಟೆ ಮಳೆ ಇದೆ. ಇಷ್ಟು ಕಟ್ಟಿಗೆ ನಮ್ಮಲ್ಲೇ ಆದರೆ ಉತ್ತರ ಕರ್ನಾಟಕ ಸೈಡ್ ಹತ್ತು ರೂಪಾಯಿ. ಇದಕ್ಕೆ ಎಷ್ಟರಲ್ಲಿ? ಇಪ್ಪತ್ತು ರೂಪಾಯಿ ಅಂತ ನೋಡಿ ಇಲ್ಲಿ ಕಾಣ್ತಿರ್ಬೋದು ನಿಮಗೂ ಕೂಡ. ಇದೆಷ್ಟು ಹರವೆ? ಐವತ್ತು ರೂಪಾಯಿಗೆ ಮೂರು ಹರವೆ. ನೋಡಿ ಇಲ್ಲಿ ಒಂದು ಪುದೀನ ತಂದಿದ್ದಾರೆ, ಪುದೀನ ಒಂದು. ಹ್ಞೂ ನೋಡಿ ಎಷ್ಟು ಸೊಪ್ಪು. ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಕೊತೀನಿ. ಹಾಗೆ ರಾತ್ರಿ ಊಟಕ್ಕೆ ಅನ್ನ ಕೂಡ ಇಟ್ಟಿದ್ದೀನಿ, ಅನ್ನ ಸಾಂಬಾರು. ಇದೆಲ್ಲ ಕ್ಲೀನ್ ಮಾಡಿ ನಾಳೆಗೆ ಪದಾರ್ಥಕ್ಕೆ ಯೂಸ್ ಮಾಡಲಿಕ್ಕಾಗತ್ತೆ ಅಂಥೇಳಿ ಇದನ್ನು ಇದನ್ನು ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡ್ಕೊತೀನಿ ಮೊದಲಿಗೆ. ನೋಡಿ ಗಲೀಜು ಎಷ್ಟು ಬಂದಿದೆ ಇದರೊಳಗಡೆ. ಅದಕ್ಕಾಗಿ ಕಟ್ ಮಾಡಿನೇ ತೆಗ್ದಿದ್ದೇನೆ. ತುಂಬ ಹಾಳಾಗುತ್ತೆ ಮಳೆಗೆ, ಕೈಯಲ್ಲಿ ಹಿಡೀಲಿಕ್ಕೆ ಸಹ ಆಗಲ್ಲ ಈ ಥರ ಪಚ ಪಚ ಅನ್ನುವಾಗ. ಅದಕ್ಕಾಗಿ ಈಗ ಈಗ ಕ್ಲೀನ್ ಮಾಡಿಟ್ರೆ ಇನ್ನು ಮತ್ತು ನಾಳೆ ಬೆಳಗ್ಗೆ ಅಡುಗೆ ಮಾಡುವಾಗ ಕಟ್ ಮಾಡ್ಲಿಕ್ಕೆ ಹೋದ್ರೆ ಮತ್ತು ಸ್ವಲ್ಪ ಹಾಳಾಗಿರ್ತದೆ, ತೆಗೆದು ಕಟ್ ಮಾಡಬೇಕಾಗುತ್ತೆ ಅವಾಗ ಕೂಡ. ಮತ್ತು ಇದನ್ನು ಹಾಗೆ ಕಟ್ಟಿಟ್ಬಿಟ್ರೆ ಇನ್ನೂ ಜಾಸ್ತಿ ಹಾಳಾಗಿಬಿಡುತ್ತೆ. ಅದಕ್ಕಾಗಿ ಕ್ಲೀನ್ ಮಾಡಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಹಾಳಾಗಿರ್ತದೆ, ಇಲ್ಲ ಅಂತಲ್ಲ. ನಾಳೆನೇ ಮಾಡಬೇಕು, ನಾಡಿದ್ದು ಅದು ಮಾಡ್ತೀನಿ ಅನ್ನೋ ಹಾಗಿಲ್ಲ, ಪೂರ್ತಿ ಕೊಳತು ಬಿಡುತ್ತೆ ಇದು. ಮತ್ತು ಇದು ಇರುತ್ತೆ, ಇಲ್ಲ ಅಂತಲ್ಲ, ಒಂದು ವಾರ. ಇದು ಮಾತ್ರ ಇರಲ್ಲ ನೋಡಿ, ಇದು ಸ್ವಲ್ಪ ಬೇಗನೆ ಹಾಳಾಗುತ್ತೆ. ನೋಡಿ ಯಾವ ಥರ ಇದೆ, ರೋಗ ಬಂದಿದೆ. ಈ ಕಡೆ ಎಷ್ಟು ಚೆನ್ನಾಗಿದೆ, ಈ ಕಡೆ ನೋಡಿ ರೋಗ ಎಷ್ಟು ಬಿದ್ದಿದೆ, ಬಿಳಿ ಹುಳ. ಅದಕ್ಕಾಗಿ ನೋಡಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಇದಷ್ಟು ಈಗ ಕ್ಲೀನ್ ಮಾಡಿ ಎತ್ತಿಡ್ತೇನೆ ಮೊದಲಿಗೆ.